ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಅಹಿಂದ ಜಿಲ್ಲಾ ಘಟಕದ ಅಧ್ಯಕ್ಷ ಸುರೇಶ್ ಬೇರಣ್ಣವರ ನೇತೃತ್ವದಲ್ಲಿ ಭಾನುವಾರ ಲಕ್ಷ್ಮೇಶ್ವರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಇಲ್ಲಿನ ಸಿಗ್ಲಿ ನಾಕಾದಲ್ಲಿ ಜಮಾಯಿಸಿದ ಕಾರ್ಯಕರ್ತರು ರಾಜ್ಯಪಾಲರ ವಿರುದ್ಧ ಘೋಷಣೆ ಕೂಗಿದರಲ್ಲದೆ ಅವರ ಭಾವಚಿತ್ರಗಳಿಗೆ ಬೆಂಕಿ ಹಚ್ಚಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಅದರೊಂದಿಗೆ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರ ವಿರುದ್ಧವೂ ಘೋಷಣೆಗಳು ಕೇಳಿಬಂದವು. ಕೆಲ ಕಾರ್ಯಕರ್ತರು ಟೈರ್ಗಳಿಗೆ ಬೆಂಕಿ ಹಚ್ಚಲು ಮುಂದಾದರು. ಆಗ ಪಿಎಸ್ಐ ಈರಪ್ಪ ರೀತಿ ಬೆಂಕಿ ಹಚ್ಚದಂತೆ ಕಾರ್ಯಕರ್ತರನ್ನು ತಡೆದರು. ಆದರೂ ಸಹ ಕಾರ್ಯಕರ್ತರು ಟೈರ್ಗೆ ಬೆಂಕಿ ಹಚ್ಚಿಯೇ ಬಿಟ್ಟರು. ವಾಹನ ಸಂಚಾರಕ್ಕೆ ಯಾವುದೇ ಅಡ್ಡಿ ಆಗದಂತೆ ಪೊಲೀಸರು ವ್ಯವಸ್ಥೆ ಮಾಡಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಜಿ.ಎಸ್. ಗಡ್ಡದೇವರಮಠ, ರಾಮಕೃಷ್ಣ ದೊಡ್ಡಮನಿ, ಗುರುನಾಥ್ ದಾನಪ್ಪನವರ, ಟಿ. ಈಶ್ವರ, ಚೆನ್ನಪ್ಪ ಜಗಲಿ, ಮಾಜಿ ಶಾಸಕ ರಾಮಣ್ಣ ಲಮಾಣಿ, ವಿ.ಜಿ. ಪಡಗೇರಿ, ಶೇಖಣ್ಣ ಕಾಳೆ, ಭಾಗ್ಯಶ್ರೀ ಬಾಬಣ್ಣ, ರಾಮಣ್ಣ ಲಮಾಣಿ ಶಿಗ್ಲಿ, ತಿಪ್ಪಣ್ಣ ಸಂಶಿ ಮತ್ತಿತರರು ಮಾತನಾಡಿದರು. ಪ್ರತಿಭಟನೆಯಲ್ಲಿ ರಾಜಣ್ಣ ಹೊಳಲಾಪುರ, ಯಲ್ಲಪ್ಪ ಸುರುಣಗಿ, ಅಣ್ಣಪ್ಪ ರಾಮಗೇರಿ, ಸೋಮಣ್ಣ ಬೆಟಗೇರಿ, ಗೀತಾ ಸುರೇಶ್ ಬೀರಣ್ಣವರ, ವಿಜಯ್ ಕರಡಿ, ಫಕೀರೇಶ್ ಮ್ಯಾಟಣ್ಣವರ, ರಫೀಕ್ ಕಲಬುರ್ಗಿ, ಯಲ್ಲಪ್ಪ ತಳವಾರ, ಜಗದೀಶ್ ಹುಲಿಗೆಮ್ಮನವರ, ಯಲ್ಲಪ್ಪ ಹಂಜಗಿ, ನೀಲಪ್ಪ ಶಿರಸೂರಿ, ಮುದಕಪ್ಪ ಗದ್ದಿ, ಅಂಬರೀಶ್ ತೆಂಬದಮನಿ, ವಿಜಯ್ ಕರಡಿ, ಹರೀಶ್ ಲಕ್ಷ್ಮೇಶ್ವರ, ಗಾಡಗೋಳಿ ಶರಣುಗೋಡಿ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
50 ವರ್ಷದ ಇತಿಹಾಸದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಇವತ್ತು ದೊಡ್ಡ ಗಂಡಾಂತರ ಬಂದಿದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಇವತ್ತು ಮನಗಣಬೇಕಾಗಿದೆ. ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿ ನುಡಿದಂತೆ ನಡೆದಂತಹ ಏಕೈಕ ನಾಯಕ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಇವತ್ತು ತಿಳ್ಕೋಬೇಕಾಗಿದೆ.
11 ಗಂಟೆಗೆ ಗದಗ ಜಿಲ್ಲೆಯಲ್ಲಿ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅವತ್ತು ನಾಳೆ ಸತ್ಯಾಗ್ರಹ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಗದಗೆ 10 ಗಂಟೆಗೆ ಬರಬೇಕು ಅಂತ ಹೇಳಿ ಇದೇ ಸಂದರ್ಭದಲ್ಲಿ ನಮಗೆಲ್ಲರಿಗೂ ವಿನಂತಿ ಮಾಡ್ಕೊಂಡು ನಡೆದು.
ರಾಜ್ಯಪಾಲರ ಮುಖಾಂತರ ಅವರ ಅಧಿಕಾರವನ್ನು ಹತ್ತಿಕ್ಕಬೇಕು, ಅವರ ಬಡವರ ಪರ ಯೋಜನೆಗಳು ಬಂದ್ ಮಾಡಬೇಕಂತಕ್ಕಂಥ ಉದ್ದೇಶದಿಂದ ಇವತ್ತು ಹುನ್ನಾರದಿಂದ ಇವತ್ತು ಅವ್ರ ಮೇಲೆ ಕೇಸ್ ಹಾಕಿ ಅವರನ್ನು ಅಧಿಕಾರ ಕೆಳಗಿಳಿಸಬೇಕಂತ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ.
5 ಎಕರೆ ಏನು ಮಾಡ್ಯಾರ ಕುಮಾರಸ್ವಾಮಿ ಅವ್ರ ಮೇಲೆ 10 ತಿಂಗಳಾಯ್ತು. ರಾಜ್ಯಪಾಲರೇ, ನಿಮ್ಮ ಟೇಬಲ್ ಮೇಲೆ ಐತಿ, ಅವ್ರಿಗೆ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ.
ನಾವು ನೋಡಿದ್ದಿಲ್ಲ. ರಾಜ್ಯ ಭವನ ಅಂದ್ರೆ ಏನು? 25 ಲಕ್ಷ ರೂಪಾಯಿ ದಂಡ ಕಟ್ಟಿದ್ದಾನೆ ಅವ. ಬ್ಲ್ಯಾಕ್ ಮೇಲ್ ಮಾಡೋದು ಅವನ ಕೆಲಸ. ಅದನ್ನು ಬಿಜೆಪಿ ಅವ್ರು ಹಚ್ಚಿದಾರೆ ಅವನಿಗೆ. ಅವನಿಗೆ ಹಚ್ಚಿದ್ದಾರೆ. ಇಂಥವ್ರು ಒಂದಿಷ್ಟು ಏಜೆಂಟ್ರು ತಗೊಂಡು ಮಾಡಿದ್ದಾರೆ. ಅದಕ್ಕಾಗಿ ಬಾಂಡ್ ನಿಲ್ಲೋದಿಲ್ಲ. ಇವರು ಸ್ವಲ್ಪದರಲ್ಲೇ ಇದ್ರ ಶಿಕ್ಷೆಯನ್ನು ಅನುಭವಿಸ್ತಾರೆ ಬಿಜೆಪಿ ಅವರು ಅಂತ ಹೇಳಿ ಈ ಪ್ರತಿಭಟನೆ.